ಮಕ್ಕಳ ಜ್ಞಾನ ಹೆಚ್ಚಿಸಲು ಬೇಸಿಗೆ ಶಿಬಿರ ತರಬೇತಿ. ಅಣ್ಣಿಗೇರಿಯಲ್ಲಿ ಆದಿಕವಿ ಪಂಪ ಕನ್ನಡ ಬಳಗ ಮತ್ತು ಜ್ಯೋತಿ ಮಹಿಳಾ ಮಂಡಲ ವತಿಯಿಂದ ಉಚಿತ ಬೇಸಿಗೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂಸ್ಥೆಯ ಸಂಚಾಲಕ ವೀರೇಶ್ ಕುಬಸದ ಮಾತನಾಡಿ, ಸುಮಾರು ಹತ್ತು ವರ್ಷಗಳಿಂದ ಮಕ್ಕಳಿಗೆ ಉಚಿತ ಬೇಸಿಗೆ ಶಿಬಿರವನ್ನು ನಡೆಸ್ತಾ ಬಂದಿದ್ದು, ಈ ವರ್ಷವೂ ಅತಿ ಹೆಚ್ಚು ಮಕ್ಕಳು ಶಿಬಿರದಲ್ಲಿ ಪಾಲ್ಗೊಂಡಿದ್ದು, ಪ್ರತಿಯೊಬ್ಬ ಮಕ್ಕಳಲ್ಲಿಯೂ ಒಂದೊಂದು ಪ್ರತಿಭೆ ಕಲೆ ಅಡಗಿರುತ್ತದೆ. ಅದಕ್ಕೆ ತಕ್ಕಂತೆ ಪ್ರೋತ್ಸಾಹ ಸಿಕ್ಕಾಗ ಮಾತ್ರ ಅದು ಬೆಳೆಯುತ್ತದೆ. ಈ ಕಾರಣದಿಂದಾಗಿ ಮಕ್ಕಳಲ್ಲಿಯ ಪ್ರತಿಭೆಗಳನ್ನು ಗುರುತಿಸಿ ಸ್ಥಳೀಯ ಆದಿಕವಿ ಪಂಪ ಕನ್ನಡ ಬಳಗವು ಅಣ್ಣಿಗೇರಿಯಲ್ಲಿ ಉಚಿತ ಚಿಗುರು ಎಂಬ ಮಕ್ಕಳ ಶಿಬಿರ ತರಬೇತಿಯನ್ನು ಕೊಡಲಾಗ್ತಿದೆ ಅಂತ ಹೇಳಿದ್ರು. ಇನ್ನು ಬಾಲ ಪ್ರತಿಭೆ ಪ್ರೋತ್ಸಾಹ ಶಿಬಿರಕ್ಕೆ ಬಂದಂತ ಮಕ್ಕಳು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡ್ರು. Kirankumara Pujar, N K S T V four, Annigeri.
ಹತ್ತು ವರ್ಷಗಳಿಂದ ಈ ಬೇಸಿಗೆ ಶಿಬಿರವನ್ನು ನಾವು ಮಾಡಿಕೊಂಡು ಬಂದಿದ್ದೀವಿ. ಇದಕ್ಕೆ ಮೂಲವಾಗಿ ಈ ಸಂಸ್ಥೆಯ ಅಧ್ಯಕ್ಷರು ದಿವಂಗತ ಶ್ರೀಮತಿ ಲೀಲಾತಾಯಿ ಸಿ ಕೆ ದೇಸಾಯಿ ಅವರ ಒಂದು ಮಾರ್ಗದರ್ಶನದಲ್ಲಿ ಒಂದು ಸ್ಥಳಾವಕಾಶದ ಒಂದು ಆ, ಕೊಟ್ಟ ನಂತರ ನಿರಂತರವಾಗಿ ಹತ್ತು ವರ್ಷಗಳಿಂದ ಮಕ್ಕಳಿಗೆ ನಾವು ಬೇಸಿಗೆ ಶಿಬಿರ ಮಾಡ್ಕೊಂಡು ಬಂದೀವಿ. ನಮ್ಮ ಶಿಬಿರಾರ್ಥಿ ಹೇಳಿದಂತೆ ಈ ತರಬೇತಿ ಶಿಬಿರ ಬೇರೆ ಹುಬ್ಬಳ್ಳಿ ಮತ್ತು ಧಾರವಾಡದಲ್ಲಿ ಸುಮಾರು ಹದಿನೈದರಿಂದ ಎರಡು ಸಾವಿರ ಕೇವಲ ಎಂಟು ಮುಗಿಸ್ಕೊಡ್ತಾರೆ. ನಾವು ನಿರಂತರವಾಗಿ ಆ, ಒಂದು ತಿಂಗಳ ಅಥವಾ ಇಪ್ಪತ್ತು ದಿವಸ ನಿರಂತರವಾಗಿ ಮಕ್ಕಳ ಯಾವುದೇ ಒಂದು ಪ್ರವೇಶ ಫೀ ಇಲ್ಲದೆ ನಿರಂತರವಾಗಿ ನಾವು ಮಾಡ್ಕೊಂಡು ಬಂದೀವಿ. ಉದ್ದೇಶ ಇಷ್ಟೇ, ಪ್ರತಿಯೊಬ್ಬ ಮಕ್ಕಳಲ್ಲಿ ಒಂದೊಂದು ಕಲೆ ಇರ್ತೈತಿ.
ನನ್ನ ಹೆಸರು ಶ್ವೇತಾ ಮಂಜುನಾಥ್ ಮಡಿವಾಳ. ನಾನು ಆದಿಕವಿ ಪಂಪ ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ಹೇಳ್ಬೇಕಂದ್ರೆ ಬೇಸಿಗೆ ಶಿಬಿರದ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾನೇ ಐತಿ, ಆದ್ರೆ ನಾನು ಸ್ವಲ್ಪ ಹೇಳ್ತೀನಿ, ಯಾಕಂದ್ರೆ ಟೈಮ್ ಟೈಮು ಕಡಿಮೆ ಐತಿ, ಹಂಗಾಗಿ ಹೇಳ್ತೀನಿ. ಹೊಳ್ಳಿ ಈಗ ಬೇಸಿಗೆ ಶಿಬಿರದ ಬಗ್ಗೆ ನಾನು ಬಂದಾಗಿರ್ತ ಈಗ ಎರಡ್ ಮೂರು ವರ್ಷ ಆತ್ ಬರಾತ್. ನಾನು ಎರಡ್ ಮೂರು ವರ್ಷದಾಗ ತುಂಬಾನೇ ಕಲ್ಕೊಂಡಿನಿ. ಈ ಚಿಗುರು ಅಂದ್ರೆ ಏನಪ್ಪಾ ಅಂದ್ರೆ, ಚಿಗುರು ಅಂದ್ರೆ ಮಕ್ಕಳಿಗೋಸ್ಕರ ಹಮ್ಮಿಕೊಂಡಿರುವಂತ ಚಿಗುರು ಬೇಸಿಗೆ ಶಿಬಿರ ಅಂತ ಮಾಡ್ಯಾರ. ಆ ಮಕ್ಕಳನ್ನ ಬೆಳೆಯೋದಕ್ಕಾಗಿ ಬೆಳೆಸೋದಕ್ಕಾಗಿ ವೀರೇಶ್ ಕುಬ್ಸದ್ ಸರ್ ಅವರು ಆ ಬಹಳ ಪ್ರಯತ್ನ ಪಡಾತಾರ. ಅವರು ಫಲ ಅವ್ರಿಗೆ ಫಲ ಸಿಕ್ಕೈತಿ, ಇನ್ನು ಮುಂದೆ ಹಂಗ ಸಿಗ್ಲಿ ಅಂತ ಹೇಳ್ತೀನಿ. ಒಂದೇ ದಿನ ಈಗ ಈ ತಿಂಗಳದೊಳಗ ನಾನು ಒಂದೇ ದಿನ ಬಂದಾಗ ನನಗ ಸರ್ ವ್ಯಕ್ತಿತ್ವ ವಿಕಾಸದ ಬಗ್ಗೆ ಹೇಳಿದ್ರು. ನಾವು ವ್ಯಕ್ತಿತ್ವ ಮನುಷ್ಯರ ಜೊತೆ ಅವ್ರ ಅವ್ರ ಜೊತೆ ನಾವು ಹೆಂಗಿದ್ರ ನಾವು ಅವ್ರು ನಮ್ಗೆ ರೆಸ್ಪಾನ್ಸ್ ಮಾಡ್ತಾರ, ಅವ್ರು ನಮ್ಗೆ ಯಾವ ತರ ಇದ್ರ ಗೌರವ ನಾವು ಅವ್ರಿಗೆ ಕೊಡ್ತೀವಿ, ಅವ್ರು ನಮಗ್ ಕೊಡ್ತಾರ ಅನ್ನೋದು ಹೇಳಿದ್ರು. ಹೊಳ್ಳಿ ಎರಡನೇ ದಿನ ಇಂಗ್ಲಿಷ್ ಸರ್ ಬಂದ್ರ, ಬೇರೆ ಬೇರೆ ಊರ್ಲಿಂದ ಬೇರೆ ಬೇರೆ ಶಿಕ್ಷಕರು ಬಂದು ನಮಗೆ ತರಬೇತಿ ಕೊಡ್ತಾರ. ಎರಡನೇ ದಿನ ಬಂದು ಕರ್ಬುಡಿ ಸರ್ ಅಂತ ಬಂದು ಅವ್ರು ನಮಗೆ ಇಂಗ್ಲಿಷ್ ಮಾತಾಡೋದ್ರ ಬಗ್ಗೆ ಹೇಳಿದ್ರು. ಇಂಗ್ಲಿಷ್ ಒಳಗೆ ಓವಲ್ಸ್, ಕಾನ್ಸ್ ಕಾನ್ಸೋನೆಂಟ್ಸ್, ವರ್ಬ್ಸ್, ಕ್ರಿಯಾಪದ.